ಅದು ಇದಾಗ್ತದೆ. ಇಲ್ಲಾಂದ್ರೆ ನೀನು ಅಜ್ಞಾನಕ್ಕೀಡಾಗ್ತಿ ಅಥವಾ ಮಾತಿನ ಇಕ್ಕಟ್ಟಿಗೆ ಸಿಲುಕಿ ಬಂಧನಕ್ಕೆ ಗುರಿ ಆಗ್ತಿ, ಶರಣೋಗ ಅಂತೇಳಿ ಮಡಿವಾಳ ಮಾಚಿದೇವರು ಬಸವಣ್ಣ ಅವ್ರಿಗೆ ಎರ್ಚಿಸ್ ಎಚ್ಚರಿಸಿ ಅವ್ರಿಗೆ ತನ್ನನ್ನೇ ತಾನು ಅರ್ಪಣೆ ಮಾಡ್ಕೋಬೇಕಂತ ಹೇಳ್ತಾರೆ. ನೀನು ಒಂದು ಲಕ್ಷ ಜನಕ್ಕ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಗಣಗಳಿಗೆ ನೀವು ಅನ್ನ ಸಂತರ್ಪಣೆ ಅಥವಾ ದಾಸೋಹ ಮಾಡ್ತಾನೆ ಅಂತ ಹೇಳಿದ್ದೆಲ್ಲ, ಅದು ನಿನ್ನ ಅಹಂಕಾರ ಭಾವ ಆಗ್ತದ. ಇಲ್ಲಿ ಯಾವ್ದು ಲೆಕ್ಕಿಲ್ಲ ಬುಕ್ಕಿಲ್ಲ, ಲಕ್ಷ ಅಂದ್ರ ಆ ಲಕ್ಷವನ್ನ ಪರಬ್ರಹ್ಮ ಕಡೆಗೆ ಕೊಡಕ್ ಆಗ್ತದ. ನೀನು ಹೊರಗೇನ ಹೇಳಕ್ ಹೋಗಿ ಅಲ್ಲಮ ಪ್ರಭುದೇವರ ಬಲಿಯೊಳಗ ನೀನು ಬಿದ್ದಿದೆ, ಅದನ್ನ ನೀನು ಬಿಟ್ಟು ಶರಣ ಹೋಗಂತ ಎಚ್ಚರಿಸ್ತಾರ. ಆ ಆ ಸಮಯದ ನಂತರ ಮಡಿವಾಳ ಮಾಚಿದೇವರದು ಒಂದು ಪರೀಕ್ಷೆ ನಡೀತೈತ್ರಪ್ಪ. ಅಲ್ಲಮ ಪ್ರಭುದೇವರು ಮಡಿವಾಳದವರು, ಮಡಿವಾಳ ಮಾಚಿದೇವರಿಗೂ ನೀನು ಬಟ್ಟೆ ಮಡಿ ಮಾಲಿಗೆ ಕಾಯಕ ಮಾಡ್ತಾನೆ ಅಂತ ಹೇಳ್ತೀಯಲ್ಲ, ನನ್ನ ಬಟ್ಟೆಗಳು ಬಹಳ ಮಲಿನಾಗಿದಾವು, ಇದ್ರಾಗ ಏನು ಕೂರಿ ತುಂಬಿದವು, ಒಂದು ಏನು ಕೂರಿ ಕೂಡ ಇದ್ರಾಗ ಸಾಯ್ಬಾರ್ದು, ಅವಕ್ ಯಾವ್ದು ಕೈ ಕಾಲು ಮುರಿಯೋದು ಯಾವ್ದು ತೊಂದರೆ ಆಗಬಾರ್ದು, ಅದರಂತೆ ನೀನ್ ಇದನ್ನ ಮಡಿ ಮಾಡಿ ಕೊಡ್ಬೇಕು ಅಂತ ಹೇಳ್ತಾರ. ಮೊದಲೇ ಮಾತ್ ತಗಂತಾರ, ನಾನ್ ಬಟ್ಟೆ ಮಡಿ ಮಾಡ್ಕೊಡ್ಬೇಕು, ನೀನ್ ನಾನು ಹೇಳಿದ ರೀತಿ ಮಡಿ ಮಾಡಿ ಕೊಡ್ತೀಯ ಅನ್ನೋದಾದ್ರೆ ನನಗೆ ಮಾತು ಕೊಡು, ಭಾಷೆ ಕೊಡು ಅಂತ ಅಲ್ಲಮ್ಮ ಪ್ರಭುದೇವರು ಮಡಿವಾಳ ಮಾಚಿದೇವನ ಹತ್ರ ಭಾಷೆ ತಗಂತಾರ. ಆಯ್ತ್ರಪ್ಪ, ನೀವ್ ಹೇಳಿದ ರೀತಿ ನಾನು ಮಡಿ ಮಾಡಿ ಕೊಡ್ತಾನೆ ಅಂತೇಳಿ ಈ ಮಡಿವಾಳ ಮಾಚಿದೇವ ಒಪ್ಪಿಯಂತನ. ಒಪ್ಪಿಯಂದಾದ್ಮೇಲೆ ಅವ್ರು ಈ ಕಂಡೀಷನ್ ಹೇಳ್ತಾರ, ಇದ್ರಾಗ ಏನೋ ಕೂರಿ ಬಾಳ ಅದಾವು, ಇದ್ರಾಗ ಒಂದು ಕೈ ಕಾಲು ಮುರಿಬಾರ್ದು, ಒಂದಕ್ಕೂ ಯಾವುದೇ ಜೀವಹಾನಿ ಗಂಡಾಂತರ ಆಗ್ಬಾರ್ದು, ಹಂಗ ನೀನು ಮಡಿ ಮಾಡ್ಕೊಡ್ಬೇಕು, ಒಂದು ಪಾಯಿಂಟ್. ಮತ್ತೆ ಎರಡನೇದು, ನೀನು ತೊಳೆದ ಬಂಡಿಯ ಮೇಲೆ ಬಟ್ಟೆ ಸೆಳೆದ ಬಂಡಿ ಮೇಲೆ ನೀನ್ ಸೆಳಿಬಾರ್ದು, ಹಂಗ ಅಂತೇಳಿ ನನಗೆ ಮಡಿ ಮಾಡ್ಕೊಡ್ಬೇಕು, ನೀನು ಮಡಿ ಮಾಡಿ ಕೊಡ್ತಾನಂತೇಳಿ ಮಾತು ಕೊಟ್ಟಿದಿ, ಅದರಂತೆ ನೀನು ಮಡಿ ಮಾಡ್ಕೊಡು ಅಂತೇಳಿ ಅವ್ರಿಗೆ ಕೇಳ್ತಾರ. ಈ ಮಾಚಿದೇವನಿಗೆ ಇದೊಂದು ದುಃಖದ ವಿಷಯ ಆಗ್ಬಿಡ್ತತಿ. ಎಲ್ಲಾ ಬಂಡಿ ಮೇಲೆ ಆದ್ರೂ ಕೂಡ ಕಾಲ್ ಕಾಲಾಂತರದಿಂದ ಯಾರಾದ್ರೂ ಬಟ್ಟೆ ತೊಳೆದಿರ್ತಾರ, ಆ ಬಟ್ಟೆ ತೊಳೆಲಿಲ್ದಂತ ಜಾಗ ನಾನು ಎಲ್ಲಿ ಹುಡುಕ್ಯಂದ ಹೋಗ್ಲಿ, ಮತ್ ಇದ್ರಾಗ ಒಂದು ಏನು ಕೂರಿ ಸಾಯ್ದಂಗ ನೀನ್ ಮಡಿ ಮಾಡ್ಕೊಡ್ಬೇಕು ಅಂತ ಹೇಳಿದಾರ. ಇದನ್ನ ಹೆಂಗ್ ಮಾಡ್ಲಿ ಅಂತೇಳಿ ಅವ್ರು ಚಿಂತಾಗ್ರಸ್ತರಾಗಿ ಮನೆಗ್ ಬರ್ತಾರ ಮಾಚಿದೇವರು. ಅವಾಗ ಬಂದಾಗ ಅವ್ರ ಹೆಂಡತಿಗೆ ಈ ವಿಷಯವನ್ನ ತಿಳಿಸ್ತಾರ, ಹಿಂಗ ಅಲ್ಲಮ್ಮ ಪ್ರಭುದೇವರು ಅಂತೇಳಿ ಮಹಾನ್ ಜ್ಞಾನಿಗಳು ಬಂದಿದಾರ, ಅವ್ರೆಲ್ಲರನ್ನು ಎಚ್ಚರಿಸ್ತಾರ, ಮಹಾತ್ಮರದಾರ ಅವರು, ಬಯಲು ಸ್ವರೂಪದಾರ, ಈ ರೀತಿ ಮಡಿ ಮಾಡಿ ಕೊಡ್ಬೇಕು ನನಗೆ ಅಂತೇಳಿ ನನ್ನ ಹತ್ರ ಭಾಷೆ ತಗಂದು ಮಾತ್ ತಗಂದು ಈ ರೀತಿ ಹೇಳಿ ಈ ಮಡಿ ಈ ಬಟ್ಟೆಯನ್ನ ನನಗೆ ಕೊಟ್ಟು ಕಳಿಸಿದಾರ. ತೊಳಿಲಾರದ ಬಂಡೆಯನ್ನ ನಾನು ಎಲ್ಲಿ ಹುಡುಕ್ಲಿ, ಇದ್ರಾಗಿರ್ತಕ್ಕಂತ ರಕ್ತ ಇದ್ರೊಳಗಿರ್ತಕ್ಕಂತ ಏನು ಕೂರಿಗಳಿಗೆ ಒಂದು ಏನು ಧಕ್ಕೆಯಾಗದಂತೆ ನೀನ್ ಮಡಿ ಮಾಡಿಕೊಡ್ಬೇಕು ಅಂತ ಹೇಳಿದಾರ.
ಅದನ್ನ ಹೆಂಗ್ ಮಾಡ್ಲಿ ಅಂತೇಳಿ ಆ ಮಾಚಿದೇವರು ತಮ್ಮ ಕುಟುಂಬದವರ ಧರ್ಮ ಪತ್ನಿಗೆ ಹೇಳ್ತಾರ. ಅವಾಗ ಅವ್ರ ಧರ್ಮ ಪತ್ನಿ ಹೇಳ್ತಾಳ, ನೀವು ನನಗೆ ಮಾತು ಕೊಟ್ರ ಅವ್ರ ಮಾತು ನಡೆಸುವಂತ ಕಾರ್ಯವನ್ನ ನಾನ್ ನಿಮಗೆ ತಿಳಿಸ್ತೇನೆ, ನೀವು ನನಗೆ ಮಾತು ಕೊಡ್ರಿ ಅಂತ ಹೇಳಿ ಅವ್ರ ಹೆಂಡತಿ ಕೇಳ್ತಾಳ. ಇಲ್ಲ, ನಾನು ಅಲ್ಲೇ ಒಂದ್ಸರಿ ಮಾತು ಕೊಟ್ಟು ನಾನು ಮಾತಿನ ಬಲೆಯೊಳಗ್ ಬಿದ್ದದಾನೆ, ಮತ್ತೆ ನಿನ್ನ ಮಾತಿನ ಬಲೆಯೊಳಗ ಬಿದ್ದು ನಾನು ಒದ್ದಾಡೋದ್ಕಿಂತ ಸಾಯುವುದೇ ಲೇಸು ಅಂತೇಳಿ ಅವರು ಮಾಚಿದೇವ್ರು ಅಂದಾಗ, ಇಲ್ಲ ನೀವು ಭಾಷೆ ಕೊಡ್ರಿ, ಅದನ್ನ ನಾನು ಎಲ್ಲದನ್ನ ಸಾಂಗವಾಗಿ ಯಥಾರ್ಥವಾಗಿ ನಡೆಸುವಂತ ವಿಚಾರವನ್ನ ನಾನು ನಿಮಗೆ ತಿಳಿಸ್ತೇನೆ ಅಂತೇಳಿ ಅವರ ಪತ್ನಿ ಮಾತ್ ತಗಂತಾಳ. ಇವ್ರು ಆಯ್ತು ಅಂತೇಳಿ ಅವ್ರಿಗೆ ಮಾತು ಒಪ್ಪಿ ಕೊಡ್ತಾರ. ಆ ಯಮ್ಮ ಒಂದು ಮಾತು ಹೇಳ್ತಾಳ, ಹಿಂದೆ ಭಗವಂತನಿಗಾಗಿ ಶರಣತ್ವಕ್ಕಾಗಿ ತಮ್ಮ ದೇಹವನ್ನೇ ಪ್ರಾಣವನ್ನೇ ಎಲ್ಲವನ್ನ ಬಲಿ ಕೊಟ್ಟಂತ ಮಹಾತ್ಮರದರ, ಇದಕ್ಕೆ ನೀವು ಒಂದು ಮಾತು ನಡೆಸ್ಬೇಕು, ನನ್ನ ಶಿರ ಕಡಿಬೇಕು, ನನ್ನ ಶಿರವನ್ನ ಕತ್ತರಿಸಿ ಆ ನನ್ನ ರಕ್ತವನ್ನು ಒಂದು ಪಾತ್ರೆ ಒಳಗೆ ಹಿಡಿಬೇಕು, ಹಿಡಿದು ಆ ರಕ್ತದ ಪಾತ್ರೆಯ ಮೇಲೆ ಆ ಮೈಲಿಗೆ ಬಟ್ಟೆಗಳನ್ನೆಲ್ಲವನ್ನ ಅದ್ರ ಮೇಲೆ ಇಡಬೇಕು. ಅದ್ರ ಮೇಲೆ ಇಟ್ಟಾಗ ಅದ್ರೊಳಗಿರ್ತಕ್ಕಂಥ ಏನು ಕೂರುಗಳೆಲ್ಲವೂ ರಕ್ತ ಕುಡಿಯೋದಕ್ಕೋಸ್ಕರ ಆ ಬಟ್ಟೆಯೊಳಗಿರ್ತಕ್ಕಂಥ ಎಲ್ಲಾ ಏನು ಕೂರಿ ಅದ್ರೊಳಗೆ ಹೋಕ್ಕವು. ಎಲ್ಲವೂ ಹೋದ್ಮೇಲೆ ಅದನ್ ತಗಂದು ನನ್ನ ಈ ಜಡ ಶರೀರವನ್ನ ಮಕಡೆ ಮನಗಿಸಿ ನನ್ನ ಬೆನ್ನ ಮೇಲೆ ನೀವು ಬಟ್ಟೆ ಸೆಳಿಬೇಕು. ಇಲ್ಲಿವರೆಗೂ ಯಾರು ಯಾರ ಬೆನ್ನ ಮೇಲೆ ಬಟ್ಟೆ ತೊಳೆದಿಲ್ಲ, ನೀವು ನನ್ನ ಬೆನ್ನ ಮೇಲೆ ಬಟ್ಟೆ ತೊಳೆದು ಅವನ್ನ ಸ್ವಚ್ಛವಾಗಿ ಶುಭ್ರವಾಗಿ ಒಣಗಿಸಿದ ಮೇಲೆ ಆ ಏನು ಕೂರುಗಳೆಲ್ಲವೂ ಆ ರಕ್ತದ ಪಾತ್ರೆಯೊಳಗೆ ಇದ್ದಂತ ಏನು ಕೂರುಗಳು ಎಲ್ಲ ರಕ್ತವನ್ನು ಕುಡಿದು ಸಂತೃಪ್ತಿಯಾಗಿರ್ತಾವ ಅದ್ರಾಗ. ಆಮೇಲೆ ಆ ಪಾತ್ರೆಯ ಬಲಿ ಆ ಪಾತ್ರೆ ಹತ್ರ ನೀನ್ ಈ ಬಟ್ಟೆಗಳನ್ನ ಇಟ್ಟರೆ ಅವು ಎಲ್ಲವೂ ಏನು ಕೂರುಗಳು ಕೂಡ ಈ ಬಟ್ಟೆ ಸೇರ್ತವು. ಆವಾಗ ನೀವು ಆ ಅಲ್ಲಮ ಪ್ರಭುದೇವರಿಗೆ ಕೊಟ್ಟ ವಚನದಂತೆ ನೀವು ಮಾತ್ ನೆರವೇರ್ತದೆ ಅಂತೇಳಿ ಆ ಮಾಸಿದೇವರ ಕುಟುಂಬದವ್ರು ಅವ್ರ ಹೆಂಡತಿಯವ್ರು ಹೇಳ್ತಾರ. ಅದಕ್ಕೆ ಶಿವಶಿವ ಇದೆ ಅಂತಾರು ಒಂದು ಜೀವಿ ಕೊಂದ್ರು ಕೂಡ ಪಾಪ ಆಗ್ತದೆ ಅಂತ ಹೇಳಿ ನಮ್ಮ ಶರಣರು ತಿಳಿ ತಿಳಿಸಿದಾರ. ಅಂತ ವಿಷಯದಲ್ಲಿ ನಿನ್ನನ್ನ ನಾನು ಶಿರ ಕತ್ತರಿಸಿ ನಾನು ಈ ರೀತಿ ಮಡಿ ಮಾಡಲಾರೆ, ನಾನೇ ಸಾಯ್ತೇನೆ ಅಂತ ಮಾಚಿದೇವ್ರು ಹೇಳ್ತಾರ. ನೀನ್ ಸತ್ರ ನೀನ್ ಕೊಟ್ಟಂತ ಮಾತ್ ಸಾಯೋದಿಲ್ಲ, ಆ ನುಡಿ ಸಾಯೋದಿಲ್ಲ, ಶರಣರ ನುಡಿ ಸಾಯೋದಿಲ್ಲ. ಶರಣರ ನುಡಿಗೆ ಭಂಗ ಬರಬಾರದು. ದೇಹ ಹೋದ್ರು ಹೋಗ್ಲಿ, ನೀನರ ಹೋಗು ನಾನರ ಹೋಗೋಣ, ಆದ್ರ ನುಡಿಗೆ ಭಂಗ ಬರಬಾರದು. ನಾವು ಈ ಪರೀಕ್ಷೆಯಲ್ಲಿ ಆ ಗುರುನಾಥನ ಇಚ್ಛೆಯಂತೆ ಆ ಮಾಚಿದೇವನ ಇಚ್ಛೆಯಂತೆ ಆಗ್ಲಿ ಅದು ಅಂತೇಳಿ ಆ ಯಮ್ಮ ಗಂಡನಿಗೆ ಹೇಳ್ತಾರ, ನೀವು ಮಾತು ಕೊಟ್ಟಿದ್ರೆ ಎರಡು ಕಡೆಗೆ ವಚನ ಭ್ರಷ್ಟರಾಗಿ ಸಾಯುವುದಕ್ಕಿಂತ ಇದನ್ನ ಈಡೇರಿಸುವುದೇ ಮೇಲು ಅಂತ ಅವ್ರ ಹೆಂಡತಿ ಅವರಿಗೆ ಆತ್ಮ ವಿಚಾರವನ್ನ ಅದನ್ನೆಲ್ಲ ತಿಳಿಸಿ ಹೇಳ್ತಾಳ. ಜಡ ಶರೀರ ಐತಿ, ಎಂದಿಗಾದ್ರೂ ಒಂದ್ ದಿವಸ ಹೋಗದ, ಈ ಜಡ ಶರೀರಕ್ಕೆ ನೀನ್ ಹೆಂಡತಿಯನ್ನ ಮಮಕಾರಕ್ಕೆ ಇಟ್ಕೊಂಡಿಯಲ್ಲ ಅಂತೇಳಿ ಆ ಮಾಸಿದೇವನ ಹೆಂಡತಿ ಆ ಮಾಸಿದೇವನಿಗೆ ಆತ್ಮಜ್ಞಾನದ ವಿಚಾರವನ್ನ ತಿಳಿಸಿ, ಈ ಕಾರ್ಯವನ್ನ ನೀನು ಮಾಡು, ನಾನೆಂದೆಂದು ಮರೆಯಾಗಳ ನಾನಲ್ಲ, ನಾನೆಂದೆಂದು ಅಮರಳೆ, ಆತ್ಮಕ್ಕೆಂದಾದ್ರೂ ಮರಣ ಉಂಟೆ ಅಂತೇಳಿ ಈ ಪಾರಮಾರ್ಥದ ವಿಚಾರವನ್ನ ಗಂಡನಿಗೆ ತಿಳಿಸಿ ಆ ಕಾರ್ಯಕ್ಕೆ ಗಂಡನು ಒಪ್ಪಿಸ್ತಾಳ. ಅದೇ ರೀತಿಯಾಗಿ ಆತ ಹೆಂಡತಿ ಹೇಳಿದ ರೀತಿಯಲ್ಲಿ ಆತ ಹೆಂಡತಿ ಶಿರವನ್ನ ಕತ್ತರಿಸಿ ಆ ರಕ್ತವನ್ನ ಒಂದು ಪಾತ್ರೆಯಾಗಿ ಹಿಡಿದು ಅವಕ್ಕೆಲ್ಲವೂ ಏನು ಕೂರಿಗಳು ಅದ್ರಾಗಿದ್ದಂತವೆಲ್ಲ ರಕ್ತ ಕುಡಿಯಕ್ ಹೋದ್ಮೇಲೆ ಆ ಬಟ್ಟೆ ತಗಂದ ಹೆಂಡತಿಯ ಬೆನ್ನು ಭಾಗದ ಮೇಲೆ ಎಲ್ಲ ತೊಳೆದು ಮಡಿ ಮಾಡಿ ಒಣಗಿಸಿ ಮತ್ತೆ ಆ ಪಾತ್ರೆ ಒಳಗೆ ಇಟ್ಕೊಂಡು ಅವೆಲ್ಲವೂ ಅದಕ್ಕೆ ಮತ್ತೆ ಆ ಬಟ್ಟೆಗೆ ಹತ್ತವು, ಅವನ್ನ ತಗೊಂಡು ಹೋಗ್ತಾರೆ. ಅದೇ ರೀತಿ ಹೆಂಡತಿ ಹೇಳಿದ ರೀತಿಯಂತೆ ಆ ಪಾರಮಾರ್ಥ ವಿಚಾರವನ್ನ ಆ ಮಾಚಿದೇವನಿಗೆ ಹೆಂಡತಿ ಎಚ್ಚರಿಸಿದ ರೀತಿ ನಿಮ್ಮ ಪರೀಕ್ಷೆ ಸುಮ್ನೆ ಲೋಕದ ಡಂಬಾಚಾರಕ್ಕೆ ನಾವು ಶರಣರಾಗೋದಲ್ಲ, ಶರಣತ್ವವು ಸರ್ವಕ್ಕೂ ಸಿದ್ಧನಾಗಿದ್ದಾಗ ಮಾತ್ರ ಶರಣತ್ವ ಬರುತ್ತಂತೇಳಿ ಆ ಎಮ್ಮ ಆ ಎಮ್ಮನ ಅನುಭವದ ಆಧಾರದ ಮೇಲೆ ಅವ್ರಿಗೆ ವಿಷಯ ತಿಳಿಸ್ತಾಳ. ಆ ವಿಷಯದಂತೆ ಅವರ ಕಾರ್ಯವನ್ನ ಮಾಡ್ತಾರ. ಅವರು ಪ್ರಭುದೇವರು ಬರ್ತಾರ, ಅಪ್ಪ ನಾನು ಮಡಿ ಮಾಡ್ಕೊಂಡ್ ಬಂದಿದ್ದಾನೆ ಅಂತೇಳಿ ಈತ ದುಃಖ ಭಾವದಿಂದ ದುಃಖ ತುಂಬ್ಕೊಂಡ್ ಹೋಗ್ತಾನ. ಶರಣರಿಗೆ ದುಃಖವಿಲ್ಲ. ನೀನು ದುಃಖ ತುಂಬ್ಕೊಂಡಿದಿ ಅಂದ್ರೆ ನೀನ್ ಶರಣನಲ್ಲ. ಇಂತಿಷ್ಟು ದುಃಖವನ್ನ ತುಂಬ್ಕೊಂಡು ನೀನು ಮಡಿ ಮಾಡ್ಕೊಂಡ್ ಬಂದಿದಿ ಅಂದ್ರ ಬಟ್ ಅಷ್ಟ ಮಡಿಯಾಗಿದೆ, ನಿನ್ನ ಮನ ಮಲಿನ ಆಗಿದೆ. ಮನ ಮಲಿನವಾದದ್ದು ಮಡಿ ಅಲ್ಲ ಅದು, ಅದೆಲ್ಲದು ಕಾಲ್ಮಡಿ ಅಂತೇಳಿ ನಾಗಲಿಂಗಜ್ಜರು ಹೇಳಿದ ರೀತಿ ಅವರು ಪ್ರಭುದೇವರ ಆತಗೆ ಮಾಸಿದೇವ್ರು ತಿಳಿಸ್ತಾರ. ಮನ ಮೈಲಿಗೆಯಿಂದ ಮಾಡಿರ್ತಕ್ಕಂಥದ್ದು ಯಾವ ಮಡಿನೂ ಮಡಿ ಆಗೋದಿಲ್ಲ, ಮನ ನಿರ್ಮಲವಾಗಿದ್ದದ್ದೇ ನಿಜವಾದ ಇದು ಮಡಿ ಅಂತೇಳಿ ಅವ್ರಿಗೆ ವಿಷಯವನ್ನು ತಿಳಿಸಿರ್ತಾರ. ಆಯ್ತಪ್ಪ ಅಂತೇಳಿ ಅವ್ರ ಆತಂತೇಳಿ ಒಳಗ ದುಃಖ ಇದ್ರು ಕೂಡ ಸಂತೋಷ ಭಾವದಿಂದ ಅದಕ್ಕೂ ಅವ್ರಿಗೆ ಆ ನುಡಿಯನ್ನ ಮಾತಾಡ್ತಾರ. ಕರಿ ನಿನ್ನ ಹೆಂಡತಿಯಲ್ಲಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪೋದು ಅಂತ ಹೇಳಿದಾರ. ಮತ್ತೆ ನಿನ್ ಸತಿಯಲ್ಲಿ ಅಂತ ಕೇಳ್ತಾರ. ಅಲ್ಲಪ್ಪ, ಇನ್ನು ಯಾವ ಅಗ್ನಿ ಪರೀಕ್ಷೆ ಒಳಪಡಿಸ್ತಿದಿ ನೀನು? ಬಟ್ಟಿನ ಹಿಂಗ್ ಮಡಿ ಮಾಡ್ಕೋಬೇಕಂತ ಹೇಳಿದಿ, ನೀನ್ ಹೇಳಿರೋ ರೀತಿ ಮಡಿ ಮಾಡಿದೇನೆ, ಅದಕ್ಕೆ ನನ್ನ ಪತ್ನಿನೇ ಆಧಾರ, ಅವಳ ಆಧಾರದಿಂದನೇ ಇದನ್ನ ಮಡಿ ಮಾಡಿದೇನೆ, ಅವಳನ್ನ ಇದಕ್ಕೆ ಬಲಿ ಕೊಟ್ಟು ನಾನು ಮಡಿ ಮಾಡ್ಕೊಂಬಂದನಪ್ಪ, ಮತ್ತೆ ನನ್ನ ಯಾಕೆ ಈ ಅಗ್ನಿ ಪರೀಕ್ಷೆಗೆ ಗುರಿಪಡಿಸದರಿ ಅಂತೇಳಿ ಮಾಸಿದೇವರು ಪ್ರಭುದೇವರನ್ನ ಕೇಳ್ಕೊಂಡಾಗ, ಇಲ್ಲ, ಈ ಜಡ ಶರೀರದ ನೀನ್ ನೆಚ್ಕೊಂಡ್ ನನ್ನ ಐತಿ ನನ್ ಮೋಹ ಅಂತ ಮಮಕಾರ ತುಂಬ್ಕೊಂಡಿದೆಯಲ್ಲೋ ಮಾಸಿದೇವ, ಮಮಕಾರವನ್ನು ತುಂಬಿದ ಜ್ಞಾನ ಜ್ಞಾನವೇ ಅಲ್ಲ.
ಇದನ್ನ ನಮ್ಮ ಶರಣರು ಒಪ್ಪೋದಿಲ್ಲ. ನೀನು ಯಾವ ಭಾವದೊಳಗ ಇಷ್ಟು ದುಃಖ ಭಾವದಿಂದ ತುಂಬ್ಕೊಂಡಿಂದ ಇದು ಮಡಿ ಅಲ್ಲ, ಇವು ಮಡಿಯಾಗಿಲ್ಲ, ಇವು ಮೈಲಿಗೆ ಆಗಿದಾವ, ನಿನ್ನ ಕುಟುಂಬ ಸಮೇತದ ಬರ್ಬೇಕಂದಾಗ ಎಲ್ಲಿದ್ದ ಬರ್ತಾಳಪ್ಪ ನನ್ನ ಮಡದಿ, ಆಕಿನ ಈ ರೀತಿ ಮಾಡಿದೆ ಅಂತೇಳಿ ಆತ ನಡೆದ ವೃತ್ತಾಂತ ಎಲ್ಲವನ್ನ ತಿಳಿಸ್ತಾನ ಆತ. ತಿಳಿಸಿದಾಗ ನಿಜವಾಗ ನೀವು ಸತಿಪತಿಗಳು ಆದರ್ಶ ದಂಪತಿಗಳಿದರೆ, ನಿಜವಾಗಿದು ಅನುಭವ ಮಂಟಪನ ಐತಿ ಅಂತೇಳಿ ಕರೆ ನಿನ್ನ ಹೆಂಡತಿ ಬರ್ತಾಳ, ಅದು ಜಡ ಶರೀರ ಮರೆಯಾಗಿದೆ, ಕೇವಲ ನಿನ್ನನ್ನು ಪರೀಕ್ಷೆಗೊಳಪಡಿಸಿದ್ದು ನಾನು, ನೀನ್ ಮಡಿ ಮಡಿ ಅಂತೇಳಿ ಬರೀ ಬಟ್ಟಿ ಮಡಿ ಮಾಡೋದ ಬಟ್ಟಿ ಮಡಿ ಅಲ್ಲ, ಮನ ಮಡಿ ಆಗ್ಬೇಕು ಮಾಚಿದೇವ, ಮನ ಮಡಿಯಾಗದ ಮಡಿ ಮಡಿಯೇ ಅಲ್ಲ ಅಂತೇಳಿ ಪ್ರಭುದೇವರು ಅವ್ರಿಗೆ ವಿಚಾರವನ್ನ ತಿಳಿಸ್ತಾ ಕರೆ ನಿನ್ನ ಹೆಂಡತಿನ ಬರ್ತಾಳ ಆಕೆ ಅಂದಾಗ ತೀರಾ ಸ್ಥಳದೊಳಗ ಕೂಗ್ತಾರ, ಅವ್ರ ಹೆಂಡತಿ ಬಂದ್ಲು ಅಂತ. ನಾನು ಇದೊಂದು ಯಾವ್ದೋ ಒಂದು ವಿಚಾರದೊಳಗ ನನಗೆ ತಿಳಿದಿರ್ತಕ್ಕಂಥ ವಿಚಾರ ಅಪ್ಪಾಜಿ. ಅವಾಗ ಅವ್ರ ಹೆಂಡತಿ ಬಂದು ಆಗ ನಿಮ್ ಭಕ್ತಿಯನ್ನು ಒಪ್ಪಿದೆ ಅಂತೇಳಿ ಮಡಿವಾಳ ಮಾಚಿದೇವ್ರು ಹೇಳ್ತಾರ. ಇಲ್ಲಿ ಸಾಧು ಸಂತರು ನಾವಿರೋ ಸ್ಥಳಕ್ಕೆ ಬಂದಾರ ಅಂದ್ಮೇಲೆ, ನಮ್ಮ ಸ್ಥಳಕ್ ಬಂದಾರ ಅಂದಾಗ ಅವೆಲ್ಲವನ್ನ ಸ್ವಚ್ಛ ಮಾಡ್ಬೇಕು, ಅವ್ರ ಆದ ಎಲ್ಲವನ್ನ ಒದಗಿಸ್ಬೇಕಂದ್ರ ಈ ಭಾಗ್ಯವನ್ನು ಗುಂಗುಳದಾಗ ಹಾವೇರಿ ಸರ್ ಮಾಂತೇಶಣ್ಣರು ಒಂದ್ಸಲ ಅವ್ರ ದರ್ಶನಕ್ಕೆ ನಾನು ಬೆಂಗಳೂರಿಂದ ಹೋದಾಗ ಎಲ್ಲ ಸೌಕರ್ಯವನ್ನ ನನಗ್ ಮಾಡಿಕೊಟ್ರು. ಇದು ಕೂಡ ನಿಜವಾದ ಭಕ್ತಿನ ಐತಿ, ಸೇವನ ಐತಿ. ಇದಕ್ಕ ನಾವು ದಾಸ್ಯ ಭಕ್ತಿ ಅಂತವಿ. ದಾಸ್ಯ ಭಕ್ತಿ ಅಂದ್ರ ದೈವಕ್ಕೆ ಶರಣಾಗುವುದು ದಾಸ್ಯ ಭಕ್ತಿ ಅಲ್ಲ, ದೈವ ಸ್ವರೂಪದೊಳಗಿರ್ತಕ್ಕಂತ ಎಲ್ಲ ಮಹಾತ್ಮರಿಗೂ ಕೂಡ ಅವರ ಸೇವೆಯನ್ನು ಮಾಡುವುದೇ ದಾಸ್ಯ ಭಕ್ತಿ ಇರುತ್ತದೆ ಎಂದು ತಿಳಿಯಿರಿ ಅಂತೇಳಿ ಈ ಗ್ರಂಥದೊಳಗೆ ತಿಳಿಸಿದಾರೆ. ಎಲ್ಲರ ವ್ಯವಸ್ಥೆ ಮಾಡುವುದು ಮತ್ತು ಬಂದವರ ಸತ್ಕಾರ ಮಾಡುವುದೇ ಏಳನೆಯ ಭಕ್ತಿ ಇರುತ್ತದೆ ಎಂದು ತಿಳಿಯಿರಿ. ಈ ಏಳನೆಯ ಭಕ್ತಿ ಅಂದ್ರ ಈ ದಾಸ್ಯ ಭಕ್ತಿನ ಎಂದು ತಿಳಿಯಿರಿ ಅಂತೇಳಿ ಇಲ್ಲಿ ಗ್ರಂಥದೊಳಗ ತಿಳಿಸಿದಾರಪ್ಪ. ಈ ಎಲ್ಲರೊಡನೆ ಲೀನತೆಯಿಂದ ಹಾಗೂ ಗುಣವರ್ಣನಾ ಪೂರ್ವಕವಾಗಿ ಮಾತನಾಡಿ ಅವರ ಅಂತಃಕರಣವು ತಣ್ಣಗಾಗುವಂತೆ ನುಡಿಯಬೇಕು. ಇಲ್ಲಿ ಗುಣವರ್ಣನಾ ಪೂರ್ವಕವಾಗಿ ಅಂತ ಒಂದು ನುಡಿ ತಿಳಿಸಿದಾರ. ಈಗ ನಮಗೆ ಶರಣರು ಬಂದಿರ್ತಾರ, ಮಹಾತ್ಮರು ಬಂದಿರ್ತಾರ, ನಾವು ಅವ್ರು ಏನೋ ಒಂದ್ ಹೇಳ್ತಾರಂದ್ರ ನಾವೇನೋ ಹೇಳೋದು, ಇನ್ನೊಂದ್ ಇನ್ನೊಂದಾಗಿ ಅವರ ಮನಕ್ಕೆ ಅವರ ಭಾವದ ವಿರುದ್ಧವಾಗಿ ನಾವು ಮಾತನಾಡೋದು ನಡೆಯುವುದು ಕೂಡ ಶ್ರೇಯಸ್ಸವಲ್ಲ. ಅವರ ಗುಣಕ್ಕನುಗುಣವಾಗಿ ಅವರೊಂದಿಗೆ ವರ್ತಿಸಿ ಅವರನ್ನು ಸಂತೈಸಿ ಕಳಿಸುವುದೇ ಭಕ್ತಿ ಅನ್ನೋ ವಿಚಾರವನ್ನು ಇಲ್ಲಿ ತಿಳಿಸ್ತಾರ. ಅವರ ಅಂತಃಕರಣ ತಣ್ಣಗಾಗ್ಬೇಕು. ಈ ದಾಸ ಭಕ್ತಿ ಅಂದ್ರ ಈಗ ನಾವು ಎಲ್ಲೋ ಬಿಸಿಲಲ್ಲಿ ನಡೆದು ಬಂದಾಗ ಒಂದು ಮರಣ ಮರದ ನೆರಳು ಸಿಕ್ಕು ಅಲ್ಲಿ ಮಡಿಕೆಯೊಳಗಿನ ತಣ್ಣನ ನೀರು ಸಿಕ್ಕಾಗ ಅವರು ತಣ್ಣನ ನೀರು ಕುಡಿದು ಆ ಮರದ ನೆರಳನ್ನ ಆನಂದದಿಂದ ಅನುಭವಿಸುವ ರೀತಿ ಒಬ್ಬ ಶರಣನ ಇರುವ ಸ್ಥಳಕ್ಕೆ ಬಂದ್ರಂದ್ರ ಅವ್ರಿಗೆ ಅಂತ ಅನುಭವ ಆಗ್ಬೇಕು. ಆ ಅನುಭವ ಆಗುವ ರೀತಿ ನಾವು ನಡ್ಕೊಳ್ಳಬೇಕು. ಗುಣವರ್ಣನ ಪೂರ್ವಕವಾಗಿ ಮಾತನಾಡಿ ಅವರ ಅಂತಃಕರಣವು ತಣ್ಣಗಾಗುವಂತೆ ನುಡಿಯಬೇಕು ಅನ್ನೋ ವಿಚಾರವನ್ನ ತಿಳಿಸ್ತಾರ. ಈ ಪ್ರಕಾರವಾಗಿ ನನಗೆ ತಿಳಿದಷ್ಟು ಮಟ್ಟಿಗೆ ದಾಸ್ಯ ಭಕ್ತಿಯನ್ನು ಹೇಳಿರುತ್ತೇವೆ. ಇದೆಲ್ಲವೂ ಪ್ರತ್ಯಕ್ಷವಾಗಿ ಸಾಧ್ಯವಾಗದಿದ್ದಲ್ಲಿ ಅಂತರಂಗದ ಮಾನಸ ಪೂಜೆಯೇ ಮಾಡಬೇಕು. ಇಂಥ ಅವಕಾಶ ಸಿಗದು ಬಹಳ ದುರ್ಲಭ. ಶರಣರು ಮನೆಗ್ ಬಂದು ಅವ್ರು ನಮ್ಮ ಆತಿಥ್ಯವನ್ನ ಸ್ವೀಕಾರ ಮಾಡ್ತಾರಂದ್ರ ಆ ಮನೆನೇ ಪುಣ್ಯ ಸ್ಥಳ. ಆ ಮನೆಯೊಳಗಿರ್ತಕ್ಕಂತ ಎಲ್ಲಾ ಸದಸ್ಯರು ಕೂಡ ಪುಣ್ಯವಂತರೇ. ಆ ಮನೆಗೆ ಈ ಬಸವಣ್ಣವರು ಒಂದು ವಚನದೊಳಗೆ ಹೇಳ್ತಾರ, ನಮ್ಮ ಬಸವಣ್ಣ ಮತ್ತು ಅಕ್ಕಮಹಾದೇವಿಯವರ ಒಂದು ವಿಚಾರದೊಳಗೆ ಒಂದು ಕೊಟ್ಟಾರ ಶರಣರ ಒಂದು ವಿಚಾರ ಹೇಳ್ತಾರ. ಶರಣರು ನಮ್ಮ ಮನೆಗೆ ಬರ್ತಾರಂದ್ರ ಅದೇ ಶುಭಗಳಿಗೆ ಅಂತ ತಿಳಿರಿ, ಅದೇ ಶುಭ ಕಾಲವಂತ ತಿಳಿರಿ, ಸೂರ್ಯ ಚಂದ್ರರ ಉತ್ತಮ ಕಾಲ ಒದಗಿ ಬಂದಿತೆಂದು ತಿಳಿಯಿರಿ, ಎಲ್ಲ ಕಾಲಗಳು ಸುಗಮವನ್ನೇ ಸೂಚಿಸಿದವೆಂದು ತಿಳಿಯಿರಿ. ಅವ್ರ ಮನೆಗ್ ಬಂದ್ರ ತಳಿರು ತೋರಣಗಳಿಂದ ಶೃಂಗರಿಸುವನೆಂತ ಮಾಡ್ರಿ. ಈ ರೀತಿ ಆನಂದ ಬಾಷ್ಪವನ್ನ ಆದರದಿಂದ ಅವ್ರನ್ನ ಕಂಡು ಕಾಣ್ರಿ ಅಂತ ಮಹಾತ್ಮರು ತಿಳಿಸ್ತಾರ. ಆದ್ರಿಂದ ಮನದೊಳಗೂ ಕೂಡ ಬರೀ ಕೇವಲ ಬಾಹ್ಯ ಶರೀರದ ಕಾರ್ಯವನ್ನ ಮಾಡೋದ್ರ ಜೊತೆಗೆ ತನುಮನವನ್ನ ಶರಣರಿಗರ್ಪಿಸಿ, ತನುಮನವನ್ನ ಗುರುಕೃಪೆಗರ್ಪಿಸಿ ಗುರುಕೃಪೆಗೆ ಪಾತ್ರರಾಗಿರಿ ಅಂತ ಹೇಳ್ತಾರ. ನಾವು ತನುಮನಧನವನ್ನ ಗುರುಕೃಪೆಗೆ ಅರ್ಪಿಸಿ ಗುರುಕೃಪೆಗೆ ಪಾತ್ರರಾಗದಂದ್ರ ಅರ್ಥಾತ್ ನಮ್ಮ ಮನೆಗೆ ಬಂದಂತ ಶರಣರನ್ನ, ಸಂತರನ್ನ, ಮಹಾತ್ಮರನ್ನ ಆದರದಿಂದ ಆದರಿಸಿ ಕಳಿಸಿದರೆ ಆ ಎಲ್ಲಾ ಕೃಪೆಗಳು ಒದಗುವ ಅಂತ ಹೇಳ್ತಾರ. ನಮಗೇನಾದ್ರೂ ಅವ್ರ ಕೃಪೆ ಇವ್ರ ಕೃಪೆ ಬೇಕನ್ನೋದಾದ್ರ ಅಂತ ಮಹಾತ್ಮರನ್ನ ಸತ್ಕರಿಸಿ ಆದರದಿಂದ ಕಂಡು ಕಳಿಸಿದ್ರಂದ್ರ ಎಲ್ಲ ಕೃಪೆಗಳು ಪಾ ಪ್ರಾಪ್ತಿ ಆಗ್ತಾವ ನಮಗೆ ಅಂತ ತಿಳಿಸ್ತಾರ. ಹೀಗೆ ದೇವರ ದಾಸ್ಯವನ್ನು ಮತ್ತೆ ಅದೇ ರೀತಿಯಲ್ಲಿ ಸದ್ಗುರುವಿನ ದಾಸ್ಯವನ್ನು ಪ್ರತ್ಯಕ್ಷವಾಗಿಲ್ಲದೆ ಮಾನಸ ಪೂಜೆಯಿಂದ ಮಾಡತಕ್ಕದ್ದು ಇದೇ ಏಳನೆಯ ದಾಸ್ಯ ಭಕ್ತಿಯು. ಇದೇ ದಾಸ್ಯ ಭಕ್ತಿ ಅಂದ್ರ ಇದೇ ರೀತಿ ಬಂದಂತ ಮಹಾತ್ಮರುಗಳಿಗೂ ಸದ್ಗುರುಗಳಿಗೂ ಎಲ್ಲರಿಗೂ ಕೂಡ ಆದರದಿಂದ ಅವರ ಆತಿಥ್ಯವನ್ನ, ಅವರ ಅಂತರಂಗದ ಗುಣವನ್ನರಿತು ಅವರಿಗೆ ಕಂಡು ಕಳಿಸದೆ ದಾಸ್ಯ ಭಕ್ತಿ ಅನ್ನೋ ವಿಚಾರವನ್ನ ಇಲ್ಲಿ ತಿಳಿಸ್ತಾರಪ್ಪಾಜಿ. ಇತಿ ದಾಸಬೋಧೆ ಗುರು ಶಿಷ್ಯ ಸಂವಾದೆ ಚತುರ್ಥ ದಶಕೆ ದಾಸ್ಯ ಭಕ್ತಿ ನಿರೂಪಣಾ ನಾಮ ಸಮಸ್ತವು. ಈ ಏಳನೆಯ ದಾಸಭಕ್ತಿ ಅನ್ನೋ ಅಧ್ಯಾಯ ಇಲ್ಲಿ ಮುಕ್ತಾಯ ಅಪ್ಪಾಜಿ. ಮುಂದಿನದು ಸತ್ಯ ಭಕ್ತಿ ನಿರೂಪಣಾ. ಶ್ರೀ ಗುರುಭ್ಯೋ ನಮಃ. ನುಡಿ ಒಂದು ಹತ್ತು. ಹಿಂದೆ ಏಳನೆಯ ಭಕ್ತಿಯ ಲಕ್ಷಣವನ್ನು ನಿರೂಪಣೆ ಮಾಡಿದವು. ಈಗ ಎಂಟನೆಯ ಭಕ್ತಿಯನ್ನು ಚಿತ್ತಗೊಟ್ಟು ಕೇಳಿರಿ. ದೇವರೊಡನೆ ಅತ್ಯಂತ ಗೆಳೆತನ ಮಾಡಿ ಅವನ ಪ್ರೇಮ ಪ್ರೀತಿಯಿಂದ ಕಟ್ಟಿ ಹಾಕುವುದು ಎಂಟನೆಯ ಭಕ್ತಿಯ ಲಕ್ಷಣವಿರುತ್ತದೆ. ಆ ದೇವರನ್ನ ನಾವು ದೇವರೆಲ್ಲ ಬಹಳ ದೂರದನ, ಅವನೆಲ್ಲೋ ಅದನ್ನ ಅವನ್ನೇನೋ ಮಾಡಿ ಒಲಿಸ್ಕೋಬೇಕು, ಏನೋ ನೋವು ಕಾಣ್ಬೇಕು, ನೋಡು ಕಾಣ್ಬೇಕು ಅನ್ನೋ ಭಾವವನ್ನು ಬಿಟ್ಟು ಇಲ್ಲಿ ಸಖ್ಯ ಭಕ್ತಿ ಅಂದ್ರೆ ಒಬ್ಬ ಸ್ನೇಹಿತ, ನಮ್ಮ ಅತಿ ಹತ್ತಿರವಾಗಿರ್ತಕ್ಕಂಥದ್ದು. ಈಗ ನಾವು ಅತಿ ಹತ್ತಿರದ ಹತ್ರ ಮನೆ ತಂದೆ ತಾಯಿಗಳಿಗೂ ಹೇಳದಂತ ವಿಚಾರವನ್ನ, ಹೆಂಡತಿ ಮಕ್ಕಳಿಗೂ ಹೇಳಲಾರದಂತ ವಿಚಾರವನ್ನ ನಮ್ಮ ಸ್ನೇಹಿತನಿಗೆ ತಿಳಿಸ್ತೇವೆ. ಅದರಂತೆ ದೇವರಿಗೂ ಕೂಡ ಎಲ್ಲವನ್ನ ಅತ್ಯ ಅನನ್ಯ ಭಾವದಿಂದ ಏಕವಾಗಿ ಕಾಣೋದೇ ಗುರುವೇ, ಏ ಪರಮಾತ್ಮ, ಅಲ್ಲಿ ವ್ಯವಹಾರ. ಇಂಥ ಮಹಾತ್ಮರು ನಮ್ಗೊಬ್ಬರು ಪರಿಚಯ ಆಗಿದ್ರು. ಅವ್ರು ಯಾರನ್ನಾರ ಏನಾರ ಕೇಳಕಂದ್ರ ಗುರುವನ್ ಕೇಳಪ್ಪ, ಆ ಶಿವಪ್ಪ ಶಿವಪ್ಪ ಮನುಷ್ಯನ್ ಕೇಳಕ್ ಹೋಕನ, ಆ ಗುರುವನ್ ಕೇಳ, ಆ ಗುರು ಅವ್ರಿಗೆ ಆ ಮತಿಯನ್ನ ಕೊಡ್ತಾನ, ಅದನ್ನ ಭಾವವನ್ನು ಕೊಡ್ತಾನ, ನಿನ್ ವ್ಯವಹಾರ ಅಲ್ಲಿರ್ಲಿ. ಆ ದೇವ್ರಂದ್ರ ಆ ಸ್ನೇಹ ಭಾವದಿಂದ ಕಾಣೋ, ಪ್ರೇಮ ಭಾವದಿಂದ ಕಾಣೋ, ನನಗಿಂತ ಭಿನ್ನವಿಲ್ಲ ಅಂತ ಕಾಣೋ. ಈಗ ಸ್ನೇಹಿತರು ನಾವ್ ಯಾರಾದ್ರಂದ್ರೆ, ನಮ್ ಮನುಷ್ಯ ಬಿಡೋ, ಒಂದ್ ಮುಂದೆ ಮಾತಾಡಿದ್ರೆ ಸುಧಾರಿಸಿ ಅಂತ ಅನ್ಬಿಡೋ, ಏನೋ ತಪ್ಪಾದ್ರೆ ನಡೀತದ ಬಿಡೋ ಅನ್ನೋ ಭಾವ ಏನಾದ್ರೂ ಕೆಲವು ಇರ್ತಾವ ನಮ್ಮ ಸ್ನೇಹ ಭಾವದೊಳಗ್ ನಡೀತದಪ್ಪ, ಇದು ನಾವ್ ಹಿಂಗ ನಡ್ಕೊಂಡ್ ಬಂದವಿ ಅಂತ ಏನ್ ಹೇಳ್ತಿರ್ತಾರಲ್ಲ, ಹಂಗ ಭಗವಂತನನ್ನ ಒಂದು ಸ್ನೇಹ ಭಾವದಿಂದ, ಪ್ರೇಮ ಪ್ರೀತಿಯಿಂದ, ಪ್ರೇಮ ಅಂದ್ರ ಭಕ್ತಿಯಿಂದ, ಭಕ್ತಿ ಪ್ರೀತಿಯಿಂದ ಕಟ್ಟಿ ಹಾಕುವುದೇ ಎಂಟನೇ ಭಕ್ತಿ. ಈಗ ನಾವ್ ಏನಾದ್ರೂ ಬಲಾತ್ಕಾರದಿಂದ ಯಾರನ್ನಾದ್ರೂ ಕಟ್ಟಿ ಹಾಕೋದು ಅಥವಾ ಬಂಧನಕ್ಕೆ ನಿಲ್ಲಿಸೋದಕ್ಕಿಂತ ಆ ಪ್ರೇಮ ಭಕ್ತಿಯಿಂದ ಅವ್ರನ್ನ ಕಟ್ಟಿ ಹಾಕ್ಬೇಕಾಗತ್ತೆ. ಆ ಬಂಧನಕ್ಕೆ ಅದಕ್ಕ ಅವರು ನಿಲುಕ್ತಾರ ವಿನಾ, ಸಿಗ್ತಾರ ವಿನಾ ಬೇರೆ ಯಾವುದೇ ಸಾಧನಕ್ಕೊಳಗೆ ಅವ್ರು ಸಿಗಲಾರರು. ಹಿಂದೆ ನಾವು ಅನೇಕ ಮಹಾತ್ಮರ ವಿಚಾರಗಳನ್ನ ನಾವು ನೋಡಿರ್ತೇವೆ. ರಾಜ ಮಹಾರಾಜರನ್ನೇ ಮಹಾತ್ಮರು ತೊರೆದು ಹೋಗಿದಾರ. ನೀನ್ ಯಾಕ ನಿನ್ನ ರಾಜ್ಯ ನಿನ್ನ ಅರಮನೆ ಹಂಗು ಈ ಪ್ರಜೆಗಳಿಗೆ ಸೀಮಿತ ವಿನ ಈ ನಾನು ಇದನ್ನೆಲ್ಲವನ್ನ ಮೀರಿರ್ತಕ್ಕಂಥ ನನಗಿದ್ ಯಾವ್ದು ಹಂಗಿಲ್ಲ ಅಂತ ಹೇಳ್ತಾರೆ. ಹಂಗ ಪ್ರೇಮ ಭಾವದಿಂದ, ಆ ಜ್ಞಾನ ಭಕ್ತಿ ಭಾವದಿಂದ ಎಲ್ಲರನ್ನ ಮೀರಿ ಆ ಪರಮಾತ್ಮನಲ್ಲಿ ಅನನ್ಯವಾಗಿರುವುದೇ ಸಾಖ್ಯ ಭಕ್ತಿ ಇರ್ತದೆ ಎಂದು ತಿಳಿಯಿರಿ. ದೇವರಿಗೆ ಯಾವುದು ಅತಿ ಪ್ರಿಯವೋ ಅದಕ್ಕನುಸಾರವಾಗಿ ನಡೆಯಬೇಕು. ಅಂದರೆ ನಿಶ್ಚಯವಾಗಿ ಭಗವಂತನ ಸಖ್ಯವಾಗುತ್ತದೆ. ಅವನಿಗೆ ಪ್ರಿಯವಾದ ರೀತಿಯಲ್ಲಿ ನಡೆದ್ರೆ ಅವನಿಗೆ ಸಖ್ಯ ಆಗ್ತದ, ಪ್ರೇಮ ಆಗ್ತದ. ಮತ್ತೆ ಅವನಿಗೆ ಹೊಂದಾಣಿಕೆ ಆಗೋ ರೀತಿ ಅಂದ್ರ ಈ ಪಾರಮಾರ್ಥ ಜ್ಞಾನದಿಂದ ಮಾತ್ರ ಅವನು ಭಗವಂತನನ್ನ ಒಲಿಸನಕ್ ಸಾಧ್ಯ ಆಗ್ತದ. ಬೇರೆ ಭಾವಗಳಿಂದ ಒಲಿಸಿ ಅಂದ್ರೆ ಕೇವಲ ಫಲ ಪದವಿಗಳ ಪ್ರಾಪ್ತಿ ಆಗ್ತದೆ ವಿನಃ ಜ್ಞಾನ ಪ್ರಾಪ್ತಿ ಆಗುವುದಿಲ್ಲ, ಸಾಯುಜ್ಯ ಮುಕ್ತಿ ಪ್ರಾಪ್ತಿ ಆಗುವುದಿಲ್ಲ. ನಾವೇನಾದ್ರೂ ಅರ್ಕೆ ಮಾಡ್ಕೊಂಡ್ ಏನಾರ ಮಾಡಿದ್ರೆ ಏನಾರ ಮಾಡ್ಬೋದು. ಕ್ಷುದ್ರ ದೇವತೆಗಳನ್ನ ಪೂಜಿಸಿದರೆ ಕ್ಷುದ್ರ ಫಲ ಪದವಿಗಳೇ ಫಲಗಳೇ ನಮಗೆ ದೊರೀತದ. ಅಂದ್ರೆ ಅಲ್ಪ ಮಾನವನನ್ನ ನಾವು ಏನಾದ್ರೂ ಸಹಾಯವನ್ನ ಕೇಳಿ ಇದು ಮಾಡ್ದೇವ ಅಂದ್ರ ಆ ಅಲ್ಪನೆ ದೊರೀತದೆ. ಒಂದು ಉದಾಹರಣೆಗೆ ನಾವು ಒಂದು ಹೊಸ ರಾಜ್ಯಕ್ಕೆ ನಾವು ಕಾಲಿಟ್ಟಿದೀವಿ ಅಂದ್ರ ಅಲ್ಲಿರೋ ಸೇವಕನನ್ನ ನಾವು ಕೇಳಿದ್ರೆ ನಮಗೆ ಏನು ಕೊಡಬಲ್ಲ ಅವನು? ಒಂದ್ ಹೊತ್ತಿನ ಊಟ ಅಥವಾ ಎರಡು ಹೊತ್ತಿನ ಊಟ, ಒಂದು ದಿನ ಎರಡು ದಿನ ಉಳ್ಕನಕ ಅವನು ಅವಕಾಶ ಮಾಡಿಕೊಡಬಲ್ಲ. ಅದೇ ಒಬ್ಬ ರಾಜನನ್ನೇ ಕೇಳಿದ್ರ ಆ ರಾಜ ಮನಸ್ಸು ಮಾಡಿದ್ರೆ ಇರಕ್ಕೂ ಮನಿ ಒಂದ್ ನಾಲ್ಕು ಎಕರೆ ಅಥವಾ ಒಂದೆರಡು ಕೂರಿಗೆ ಹೊಲನರ ಕೊಡ್ತಾನ, ಅವನು ಶಾಶ್ವತ ಉಳಿಯ ಅಂತದನಾರ ಕೊಡ್ತಾನ. ಹಂಗ ಅರ್ಥಾತ್ ಸೇವಕನ ಸಹಾಯವನ್ನ ಬೇಡೋದಕ್ಕಿಂತ ಸೇವಕನೊಂದಿಗೆ ಸಾಖ್ಯ ಅಥವಾ ಸ್ನೇಹ ಭಾವ ಬಳಸೋದಕ್ಕಿಂತ ಆ ರಾಜನಿಗೆ ಸ್ನೇಹ ಭಾವವನ್ನು ಬೆಳೆಸಿದ್ರ ಅವನು ಎಲ್ಲವನ್ನ ಹೆಂಗ ಕೊಡ್ತಾನೋ ಹಂಗ ನಾವು ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನೇ ಬೇಡಿದ್ದೇ ಆದ್ರೆ, ಅವನೊಂದಿಗೆ ಪ್ರೇಮ ಭಕ್ತಿಯಿಂದ ಉಳಿದದ್ದಾದ್ರೆ ಅವನ ಎಲ್ಲವನ್ನ ಕಲ್ಪಿಸಿಕೊಡಬಲ್ಲ. ಅದೇ ಭಗವಂತನ ಸಾಖ್ಯ ಭಕ್ತಿ ಇರ್ತದ. ಆ ಬೇಡಿದರೆ ನೊಡೆಯನನ್ನೇ ಬೇಡು ಅಂತ ಹೇಳಿದಾರೆ ಮಹಾತ್ಮರು. ಬೇಡಿದ್ರೆ ಅವನ್ನ ಬೇಡ್ಬೇಕಾಗೈತಿ, ಅವನು ನಮ್ಮನ್ನ ಇದು ಮಾಡ್ತಾನೆ ಅನ್ನೋ ವಿಚಾರವನ್ನ ತಿಳಿಸ್ತದ. ದೇವರಿಗೆ ಭಕ್ತಿ ಭಾವಗಳ ಭಜನೆಯು, ನಿರೂಪಣೆ, ಕೀರ್ತನೆಗಳು, ಪ್ರಮಾಳ ಭಕ್ತರ ಗಾಯನವು ಪ್ರಿಯವಿರುವುದು. ಅವನಿಗೆ ಏನಾಗಿರ್ತದಂದ್ರ ದೇವರಿಗೆ ಅವನಿಗೆ ಭಾವ ಭಾವ ಶುದ್ಧ ಉಳ್ಳವರಿಗೆ ಒಲಿದ ನಮ್ಮ ಕೂಡಲ ಸಂಗಮ ದೇವ. ಭಗವಂತನು ಒಲಿಬೇಕಂದ್ರ ಭಾವದೊಳಗ ಪರಬ್ರಹ್ಮವೇ ತುಂಬಿರ್ಬೇಕು. ಹಂಗಾದ್ರ ಮಾತ್ರ ಆ ಪರಮಾತ್ಮನ ಒಲಿತನ. ಭಾವದೊಳಗ ಭಿನ್ನ ಭಿನ್ನ ಭಾವನೆಗಳನ್ನ ಕಲ್ಪನೆ ಮಾಡ್ಕಂದ್ರ ಅವನ್ ಒಲಿಯೋದಿಲ್ಲ. ಅವನಿಗೆ ಆ ಶುದ್ಧ ಭಾವನೆ ಬೇಕಾಗ್ತದ, ಭಾವ ಬೇಕಾಗ್ತದೆ. ಭಜನೆ, ನಿರೂಪಣೆ, ಕೀರ್ತನೆಗಳು. ಭಜ ಭಜನೆ ಅಂದ್ರೆ ಯಾವಾಗಲೂ ಕೂಡ ಆ ಪರಬ್ರಹ್ಮ ಸ್ವರೂಪನೇ ನಾನಿದ್ದೇನೆಂದು ಯಾವಾಗ್ಲೂ ನಮ್ಮ ಮನ ಹೊರಗಿನ ವಿಷಯ ವಾಸನೆಗಳ ಕಡೆಗೆ ಹೋಗದೆ ಆ ಪರಬ್ರಹ್ಮದಲ್ಲಿ ನೆಲೆ ನಿಲ್ಲುವುದೇ ಭಜನೆ. ಆ ಬ ಭಜನೆಯಿಂದ ಭವರೋಗ ನಿವಾರಣೆ, ಜನನ ಮರಣಗಳ ಎಲ್ಲವನ್ನ ನಿವಾರಣೆ ಆಗ್ತದೆ. ಆ ರೀತಿ ಭಾವವುಳ್ಳವರು ಸ್ಥಿತಿ ಪ್ರಜ್ಞಾಂತರ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಸ್ಥಿತ ಪ್ರಜ್ಞಾ ಅಂತ ಯಾವುದೇ ಸ್ಥಿತಿಯಲ್ಲಿಯೂ ಕೂಡ ಜನರು ತನ್ನ ಉನ್ನತ ಸ್ಥಿತಿಯಲ್ಲಿ ಕಾಣುವಾಗಲೂ ಕೂಡ ಅಥವಾ ತಾನು ಅವನತಿಯ ಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಯಾವಾಗಲೂ ಕೂಡ ಅನನ್ಯ ಭಾವದಿಂದ ಇರೋದು ಏನಿರ್ತದಲ್ಲ ಅದನ್ನ ಭಜನೆ ಐತಿ. ಯಾವಾಗ್ಲೂ ಆ ಪಾರಮಾರ್ಥದ ನಿರೂಪಣೆ, ಪಾರಮಾರ್ಥದ ಕೀರ್ತನೆಗಳು, ಈ ಪ್ರೇಮಾಳ ಭಕ್ತರ ಗಾಯನವು ಪ್ರಿಯವಿರುವುದು. ಭಗವಂತನಿಗೆ ಯಾವುದು ಅಂದ್ರ ಅದೇ ಪ್ರಿಯ ಇರ್ತತಿ. ಆ ಸತ್ಯ ಸಂಧತೆಯ ಬಾಳೆ ಭಗವಂತನಿಗೆ ಅದು ಪ್ರಿಯವಾಗಿರ್ತದ. ಅಂತ ಬಾಳ್ ಬಾಳೋದು ಶ್ರೇಷ್ಠ ಇರ್ತದ. ಅಂದ ಮೇಲೆ ತಾನು ದೇವರ ಆ ಮನೋಗತದಂತೆಯೇ ನಡೆಯಬೇಕು. ದೇವರ ಮನೋಗತದಂತೆ ನಡೆಯಬೇಕಂದ್ರ ಅರ್ಥಾತ್ ನಮ್ಮ ಅಂತರಂಗದೊಳಗಿನ ಆತ್ಮಜ್ಞಾನದಂತೆ ನಾನು ಆತ್ಮ ಸ್ವರೂಪನಿದ್ದೇನೆ ಅನ್ನೋದ ನಡಿಬೇಕು. ನುಡಿದಂತೆ ನಡೆ ಇದ ಜನ್ಮ ಕಡೆ ಅಂತ ಹೇಳ್ತಾರ. ಏನ್ ನುಡಿತೇವಂದ್ರ ಆ ನುಡಿದ್ರ ಅದು ಪರಮಾತ್ಮ ಸ್ವರೂಪವೇ ಆಗಿರ್ಬೇಕು, ಅದು ಸತ್ಯವಾಗಿರ್ಬೇಕು, ಎಲ್ಲರೂ ಒಪ್ಪುವಂತಾಗಿರ್ಬೇಕು. ಬಸವಣ್ಣವರು ಅದನ್ನ ಹೇಳ್ತಾರ, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮಚ್ಚ ಹೌದೌದೆನಬೇಕು, ನುಡಿಯೊಳಗಣ ನಡೆಯದಿದ್ದರೆ ಮೂಗ ಕೊಯ್ಯದ ಮಾಳ್ಬನೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಹಂಗ ಪಾರಮಾರ್ಥವನ್ನೇ ಪರಮ ಸತ್ಯವನ್ನೇ ನುಡಿದು ಆ ಪರಮ ಸತ್ಯದ ಮಾರ್ಗದಲ್ಲೇ ನಡಿಬೇಕು. ಆ ಪರಮಾತ್ಮನ ಮನೋಗತದಂತೆಯೇ ನಡಿಬೇಕಂದ್ರ ಆ ಸತ್ಯ ಸಂಧತೆ ನಡೆದದ್ದೇ ಆದ್ರ ಆ ಪರಮಾತ್ಮ ಸ್ವರೂಪವೇ ತಾವಾಗ್ತವೆ, ಅದೇ ನಮಗೆ ಆಗ್ತದೆ ಅನ್ನೋ ವಿಚಾರವನ್ನ ಆ ತಿಳಿಸ್ತದ್ರಪ್ಪಾಜಿ. ಇನ್ನ ಉಳಿದ ಭಾಗವನ್ನ ಮತ್ತೆ ನಾಳೆ ನೋಡೋಣ್ರಪ್ಪಾಜಿ. ಎಲ್ಲರಿಗೂ ಶರಣು ಶರಣಾರ್ಥಿ ಅಪ್ಪಾಜಿ.